ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಡಾಕ್ಟರ್ ಬಿ ರಮೇಶ್ ಅಂತ. ಸ್ತ್ರೀ ರೋಗ ತಜ್ಞರು ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್, Altius ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಈ ದಿವಸದ ವಿಷಯ hysterectomy ಅಥವಾ ಗರ್ಭಕೋಶವನ್ನು ತೆಗೆಯತಕ್ಕಂಥ ಶಸ್ತ್ರಚಿಕಿತ್ಸೆ ಬಗ್ಗೆ ಮಾತಾಡೋಣ. ಇದು ಗರ್ಭಕೋಶವನ್ನು ತೆಗೆಯತಕ್ಕಂಥ ಶಸ್ತ್ರಚಿಕಿತ್ಸೆ ತುಂಬ ಕಾಮನ್ನಾಗಿ ಕೇಳಿ ಬರ್ತಕ್ಕಂಥ ಮತ್ತು ಮಾಡುವಂಥ ಒಂದು ಶಸ್ತ್ರಚಿಕಿತ್ಸೆ. ಆಲ್ಮೋಸ್ಟು ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಲ್ಲಿ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಈ ಗರ್ಭಕೋಶವನ್ನು, ನಲವತ್ತರಿಂದ ಐವತ್ತು ಪರ್ಸೆಂಟು ಮಹಿಳೆಯರಿಗೆ ಗರ್ಭಕೋಶವನ್ನು ತೆಗೆಯಲಾಗುತ್ತೆ. ಇದಕ್ಕೆ ಅನೇಕ ಕಾರಣಗಳಿರುತ್ತೆ. ಸೊ ಏನು ಕಾರಣಗಳು ಅಂತ ಹೇಳಿದ್ರೆ, ನಾನು ಹೇಳಿದ ಹಾಗೆ ಅಧಿಕ ರಕ್ತಸ್ರಾವ. ಅಂದರೆ ಸಾಧಾರಣ ನಲವತ್ತು ನಲವತ್ತೈದು ವರ್ಷ ಆಗ್ತಿದ್ದ ಹಾಗೆ ಮಹಿಳೆಯರಲ್ಲಿ ಅಧಿಕ ರಕ್ತಸ್ರಾವ ಹೆಚ್ಚು ಕಡಿಮೆ ಕಂಡುಬರುತ್ತೆ. ಅದನ್ನು ಮೊದಲು ನಾವು ಮೆಡಿಸನ್ಸನ್ನು ಕೊಟ್ಟು ನಾವು ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಮೆಡಿಸನ್ಸನ್ನು ಕೊಟ್ಟು ಯಾರಿಗೆ ಕಡಿಮೆ ಆಗೋದಿಲ್ವೋ ಅಂಥವರಿಗೆ ನಾವು ಗರ್ಭಕೋಶವನ್ನು ತೆಗಿಬೇಕಾಗುತ್ತೆ. ಯಾಕೆ ಅಂದರೆ ಅವರು ಪ್ರತಿ ತಿಂಗಳು ಅಧಿಕ ರಕ್ತಸ್ರಾವ ಆಗ್ತಾಯಿದ್ದರೆ ಬ್ಲಡ್ ಕಡಿಮೆ ಆಗಿ ಅವರ ಶರೀರ ಕ್ಷೀಣಿಸುತ್ತೆ. ಆದ್ದರಿಂದ ಅಂಥವರಲ್ಲಿ ಗರ್ಭಕೋಶವನ್ನು ತೆಗಿಬೇಕಾಗುತ್ತೆ. ಎರಡನೇದಾಗಿ ಗರ್ಭಕೋಶದಲ್ಲಿ ಉಂಟಾಗತಕ್ಕಂಥ ಗಡ್ಡೆಗಳು, ಫೈಬ್ರಾಯ್ಡ್ ಗಡ್ಡೆಗಳು ಈ ಹಲ ನಲವತ್ತು ಮೂವತ್ತೈದು ವರ್ಷದ ಮೇಲ್ಪಟ್ಟವರಲ್ಲಿ ಮತ್ತು ಈ ಗರ್ಭಕೋಶದಲ್ಲಿ ಗಡ್ಡೆ ಇರುವಂಥವರಿಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಬೋದು, ಅಥವಾ ಅಧಿಕ ರಕ್ತಸ್ರಾವ ಕಾಣಿಸ್ಕೊಳ್ಬೋದು, ಅಥವಾ ಬೇರೆ ರೀತಿಯಾದಂಥ ಪ್ರೆಷರ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಬೋದು. ಸೊ ಇಂಥವರಲ್ಲಿ ನಾವು ಗರ್ಭಕೋಶವನ್ನು ತೆಗಿಬೇಕಾಗುತ್ತೆ. ಅಂದರೆ ಮಹಿಳೆಗೆ ಚಿಕ್ಕ ವಯಸ್ಸಿದ್ದರೆ ಬರೀ ಫೈಬ್ರಾಯ್ಡ್ಗಳನ್ನು ತೆಗೆದು ಗರ್ಭಕೋಶವನ್ನು ಉಳಿಸ್ತೀವಿ. ಇನ್ನು ನಲವತ್ತು ವರ್ಷದ ಮೇಲ್ಪಟ್ಟವರಿಗೆ ನಾವು ಗರ್ಭಕೋಶವನ್ನು ತೆಗೆಯೋದು ಸೂಕ್ತ. ಯಾಕೆ ಅಂದರೆ ಫೈಬ್ರಾಯ್ಡ್ ಗಡ್ಡೆಗಳು ಮತ್ತೆ ಮತ್ತೆ ಬರ್ಬೋದು. ಇನ್ನು ಮೂರನೇದಾಗಿ ಅಡಿನೋಮಯೋಸಿಸ್ ಮತ್ತು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಅಂದರೆ ಗರ್ಭಕೋಶ ಅದು ಫೈಬ್ರಾಯ್ಡ್ ಅಲ್ಲ, ಗರ್ಭಕೋಶವೇ ಎನ್ಲಾರ್ಜ್ ಆಗಿರುತ್ತೆ. ಅಂದರೆ ಗರ್ಭಕೋಶ ದೊಡ್ಡ ಸೈಜ್ದಾಗಿರುತ್ತೆ. ಆಗ ಅದರಿಂದ ಹೊಟ್ಟೆ ನೋವು, ತಡೆಯಲಾರದಂಥ ಹೊಟ್ಟೆ ನೋವು ಮತ್ತು ಅಧಿಕ ಬ್ಲೀಡಿಂಗ್ ಆಗುತ್ತೆ. ಮತ್ತು ಬೇರೆ ಸಂದರ್ಭದಲ್ಲೂ ಸಹ ಅವರಿಗೆ ಬ ತೀವ್ರವಾದಂಥ ಹೊಟ್ಟೆ ನೋವು ಕಾಣಿಸ್ಕೊಳ್ಬೋದು. ಮತ್ತು ಅಂಡಾಶಯದಲ್ಲಿ ಸಿಸ್ಟ್ಗಳು ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಗರ್ಭಕೋಶದ ಜೊತೆಗೆ ಅಂಡಾಶಯವನ್ನು ತೆಗಿಬೇಕಾಗುತ್ತೆ. ಇದು ಕಾಮನ್ನಾಗಿ ಕಂಡುಬರುವಂಥದ್ದು. ಇನ್ನು ಕ್ರಾನಿಕ್ ಪೆಲ್ವಿಕ್ ಪೇಯ್ನ್ ಮತ್ತು ಪಿ ಐ ಡಿ. ಸೊ ಈ ಟ್ಯೂಬ್ಸ್ನಲ್ಲಿ ಕ್ರಾನಿಕ್ ಇನ್ಫೆಕ್ಷನ್ ಆಗಿ ಅದರಲ್ಲಿ ನೀರು ತುಂಬಿಕೊಂಡು ಮಹಿಳೆಗೆ ಅಧಿಕ ಹೊಟ್ಟೆ ನೋವು ಬರತಕ್ಕಂಥ ಸಂದರ್ಭದಲ್ಲಿ ನಾವು ಆ್ಯಂಟಿಬಯೋಟಿಕ್ಸ್ಗಳನ್ನ ಕೊಡ್ತೀವಿ. ಸ್ವಲ್ಪ ದಿವಸ ಕಡಿಮೆ ಆಗುತ್ತೆ, ಮತ್ತೆ ತಿರ್ಗಾ ಅವರಿಗೆ ಪೇಯ್ನ್ ಬರ್ಬೋದು. ಸೊ ಅಂಥ ಸ ಪದೇ ಪದೇ ಇದೇ ರೀತಿ ಪೇಯ್ನ್ ಬಂದು ಟ್ಯೂಬ್ಸ್ನಲ್ಲಿ ನೀರು ನೀರು ತುಂಬಿಕೊಂಡಿರ್ತಕ್ಕಂಥ ಮಹಿಳೆಯರಿಗೆ ನಾವು ಗರ್ಭಕೋಶ ಟ್ಯೂಬ್ಸನ್ನು ತೆಗಿಬೇಕಾಗುತ್ತೆ. ಸೊ ಅಂಥವರಿಗೆ ಗರ್ಭಕೋಶವನ್ನು ತೆಗಿಬೇಕಾದಂಥ ಸಂದರ್ಭ ಬರುತ್ತೆ. ಮತ್ತು ಈ ಕ್ಯಾನ್ಸರ್ಸು, ಅರ್ಲಿ ಕ್ಯಾನ್ಸರ್, ಸೊ ಗರ್ಭಕೋಶ ಕಂಠದ ಕ್ಯಾನ್ಸರ್ ಇರ್ಬೋದು ಅಥವಾ ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಸ್ಟೇಜ್ ಒನ್ ಆ್ಯಂಡ್ ಟೂನಲ್ಲಿ ನಾವು ಗರ್ಭಕೋಶವನ್ನು ತೆಗಿಬೇಕಾಗುತ್ತೆ. ಸೊ ಮತ್ತು ಈ ಗರ್ಭಕೋಶವನ್ನು ತೆಗೆಯುವಂತಕ್ಕಂತಹ ರೀತಿ ಮೂರು ವಿಧಾನ ಇದೆ. ವೆಜೈನಲ್ ಹಿಸ್ಟ್ರೆಕ್ಟಮಿ ಅಂತ ಹೇಳ್ತೀವಿ, ಕೆಳಗಿಂದ ತೆಗೆಯುವಂಥದ್ದು. ಇನ್ನೊಂದು ಅಬ್ಡಾಮಿನಲ್ ಹಿಸ್ಟ್ರೆಕ್ಟಮಿ, ಹೊಟ್ಟೆಯನ್ನು ಕುಯ್ದು ತೆಗೆಯುವಂಥದ್ದು. ಇನ್ನು ಮೂರನೇದು ಲ್ಯಾಪ್ರೋಸ್ಕೋಪಿಕ್ ಹಿಸ್ಟ್ರೆಕ್ಟಮಿ. ಸೊ ಈಗ ಆಧುನಿಕವಾದದ್ದು ಲೇಟೆಸ್ಟ್ ಅಂತ ಹೇಳಿದ್ರೆ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟ್ರೆಕ್ಟಮಿ. ಈ ಒಂದು ಕೀ ಹೋಲ್ ಶಸ್ತ್ರಚಿಕಿತ್ಸೆಯಿಂದ ಸಣ್ಣ ಸಣ್ಣ ಹೋಲ್ಗಳನ್ನು ಮಾಡಿ ಅದರ ಮೂಲಕ ಗರ್ಭಕೋಶ ಎಷ್ಟೇ ದೊಡ್ಡದಿದ್ರೂ ಸಹ ನಾವು ಗರ್ಭಕೋಶವನ್ನು ತೆಗಿಬೋದು. ಸೊ ಇದರಿಂದ ಮಹಿಳೆಗೆ ಬೇಗ ರಿಕವರ್ ಆಗ್ತಾರೆ, ಮತ್ತು ಇವು ಒಂದು ಸೋಂಕು ಉಂಟಾಗೋದಿಲ್ಲ, ಹರ್ ಹರ್ನಿಯಾ ಉಂಟಾಗೋದಿಲ್ಲ. ಸೊ ಬೇಗ ಅವರು ಡ್ಯೂಟಿಗೆ ಮತ್ತು ಕೆಲಸಕ್ಕೆ ಹೋಗ್ಬೋದು. ಆದ್ದರಿಂದ ಸೊ ಯಾರಿಗೆ ಗರ್ಭಕೋಶವನ್ನು ತೆಗಿಬೇಕಾಗುತ್ತೋ ಅಂಥವರಲ್ಲಿ ಲ್ಯಾಪ್ರೋಸ್ಕೋಪಿಕ್ ಗರ್ಭಕೋಶವನ್ನು ತೆಗೆಯೋದು ಒಳ್ಳೆಯ ವಿಧಾನ ಮತ್ತು ರೋಗಿಗೆ ತುಂಬ ಅತ್ಯುತ್ತಮವಾದ ವಿಧಾನ.